ಮನೆ ಅಭಿವೃದ್ಧಿಗೆ ವಿಶೇಷ ಲಕ್ಷ್ಮೀ ಪೂಜೆಯ ವಿಧಾನ. ವಿಶೇಷವಾಗಿ ಶುಕ್ರವಾರ ಅಥವಾ ಹುಣ್ಣಿಮೆಯ ದಿನದಂದು ಮಾಡಿದರೆ ಅತ್ಯುತ್ತಮ ಫಲ ನೀಡುತ್ತದೆ. ಲಕ್ಷ್ಮೀ ಪೂಜೆಯ ಸರಳ ವಿಧಾನ. ಮನೆ ಅಭಿವೃದ್ಧಿಗೆ ಪೂಜೆ ಮಾಡುವ ಸಮಯ ಶುಕ್ರವಾರ ಸಂಜೆ ಸಮಯಾಸ್ತದ ನಂತರ ಅಥವಾ ಸಾಯಂಕಾಲ ಆರರಿಂದ ಎಂಟು ಗಂಟೆಯೊಳಗೆ ಮಾಡಬಹುದು. ಶುಭ ದಿನಗಳು: ಶುಕ್ರವಾರ, ಪೂರ್ಣಿಮೆ, ಅಕ್ಷಯ ತೃತೀಯ, ಕಾರ್ತಿಕ ಮಾಸದ ಶುಕ್ರವಾರದ ದಿನಗಳು ಶುಭವಾಗಿರುತ್ತವೆ. ಪೂಜೆಗಾಗಿ ಅಗತ್ಯ ವಸ್ತುಗಳು: ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ವಿಗ್ರಹ, ಹಾಲು, ತುಪ್ಪ ಅಥವಾ ಎಣ್ಣೆಯ ದೀಪ, ಹೂಗಳು ಕೆಂಪು ಅಥವಾ ಬಿಳಿ, ಅಕ್ಷತೆ, ಅಕ್ಕಿ, ಹಾಲು ಅಥವಾ ಸಕ್ಕರೆ ನೈವೇದ್ಯ, ತುಳಸಿ ಅಥವಾ ಪಾದ್ಯಾರ್ಚನೆಗೆ ನೀರು. ಪೂಜಾ ಕ್ರಮ: ಶುದ್ಧೀಕರಣ. ಪೂಜೆ ಮಾಡಲು ಮೊದಲು ಮನೆಯನ್ನು ಹಾಗೂ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ. ಓಂ ದೀಪ ದೇವಾಯ ನಮಃ ಎಂದು ಹೇಳಿ ದೀಪ ಬೆಳಗಿಸಿ. ಗಣಪತಿ ಪೂಜೆ. ಓಂ ಗಂ ಗಣಪತಯೇ ನಮಃ ಎಂದು ಹನ್ನೊಂದು ಬಾರಿ ಜಪಿಸಿ. ಲಕ್ಷ್ಮೀ ದೇವಿಯ ಆರಾಧನೆ. ದೇವಿಯ ಚಿತ್ರಕ್ಕೆ ಹೂವು, ಅಕ್ಷತೆ ಅರ್ಪಿಸಿ. ಈ ಮಂತ್ರವನ್ನು ಹನ್ನೊಂದು ಅಥವಾ ನೂರೆಂಟು ಬಾರಿ ಜಪಿಸಿ. ಓಂ ಶ್ರೀ ಮಹಾಲಕ್ಷ್ಮೇ ನಮಃ. ಪೂರ್ಣ ಪ್ರಾರ್ಥನೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಪುರಸುರ ಪೂಜಿತೆ ಶಂಕರ ಪ್ರಿಯೆ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ನೈವೇದ್ಯ ಅರ್ಪಣೆ. ಹಾಲು, ಸಕ್ಕರೆ ಅಥವಾ ಪಾಯಸ ಅರ್ಪಿಸಿ. ದೀಪಾರಾಧನೆ. ಮಹಾಲಕ್ಷ್ಮಿ ಚರಿತಂ ಅಥವಾ ಲಕ್ಷ್ಮೀ ಅಷ್ಟೋತ್ತರಕ ಪಠಿಸಬಹುದು. ಪೂಜೆಯ ನಂತರ ದೀಪ ಆರಿಸಿದ ನಂತರ ದೇವಿಯ ಚಿತ್ರ ಮುಂದೆ ಕೈಜೋಡಿಸಿ ಹೇಳಿ, ಮಮ ಗೃಹೇ ಧನ ಧಾನ್ಯ ಸಮೃದ್ಧಿರ್ಭವತು. ಅಂದರೆ ನನ್ನ ಮನೆಯಲ್ಲಿ ಧನ, ಧಾನ್ಯ, ಶಾಂತಿ ಮತ್ತು ಅಭಿವೃದ್ಧಿ ಇರಲಿ. ವಿಶೇಷ ಸಲಹೆ: ತುಳಸಿ ಗಿಡದ ಬಳಿ ಪ್ರತಿದಿನ ಸಂಜೆ ದೀಪ ಬೆಳಗಿಸಿದರೆ ಲಕ್ಷ್ಮೀದೇವಿ ಸದಾ ವಾಸ ಮಾಡುತ್ತಾಳೆ. ಶುಕ್ರವಾರ ಶ್ರೀ ಸೂಕ್ತ ಅಥವಾ ಲಕ್ಷ್ಮೀ ಅಷ್ಟಕ ಪಠಿಸಿದರೆ ಅದ್ಭುತ ಫಲ ಸಿಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು subscribe. Thank you for watching.